ಬಂಧುಗಳೇ, ನಮಸ್ಕಾರಗಳು. ತಂದೆ ತಾಯಿಗಳು ಬೆಳೆದಂಥ ಮಗಳನ್ನು ಮದುವೆ ಮಾಡಿಕೊಟ್ಟು ಗಂಡನ ಮನೆಗೆ ಕಳಿಸ್ತಾ ಇದ್ದಾರೆ. ಆ ಮಗಳಿಗೆ ಯಾವ ರೀತಿಯಾಗಿ ಗಂಡನ ಮನೆಗೆ ಇರಬೇಕು ಅನ್ನುವಂಥ ಒಂದು ಕಿವಿ ಮಾತುಗಳನ್ನ ಹೇಳ್ತಾರೆ. ಆ ಕಿವಿ ಮಾತುಗಳನ್ನು ಹಾಡಿನ ರೂಪದಲ್ಲಿ ತಮ್ಮೊಂದಿಗೆ ಹಂಚಿಕೊಳ್ಳುವೆ ಬಂಧುಗಳೇ. ಹೋಗಿ ಬಾ ಮಗಳೇ ಗಂಡನ ಮನೆಗೆ, ಹೋಗಿ ಬಾ ಮಗಳೇ ಗಂಡನ ಮನೆಗೆ, ತವರಿನ ಹೆಸರನ್ನು ತರುವವಳಾಗಮ್ಮ, ತವರಿನ ಹೆಸರನ್ನು ತರುವವಳಾಗಮ್ಮ. ಪ್ರೀತಿಯಿಂದ ಬೆಳೆದೆ ತವರಿನ ಮನೆಯಲ್ಲಿ ನೀನು, ಪ್ರೀತಿಯಿಂದ ಬೆಳೆದೆ ತವರಿನ ಮನೆಯಲ್ಲಿ ನೀನು, ಹೂವಾಗಿ ಗಂಡನ ಮನೆಯಲ್ಲಿ ಬಾಳೋ ಮಗಳೇ, ಹೂವಾಗಿ ಗಂಡನ ಮನೆಯಲ್ಲಿ ಬಾಳೋ ಮಗಳೇ. ಪ್ರೀತಿಯಿಂದ ಕಾಣಮ್ಮ ಗಂಡನ ಮನೆಯಲ್ಲಿ ಎಲ್ಲರನ್ನು, ಪ್ರೀತಿಯಿಂದ ಕಾಣಮ್ಮ ಗಂಡನ ಮನೆಯಲ್ಲಿ ಎಲ್ಲರನ್ನು. ಹೋಗಿ ಬಾ ಮಗಳೇ ಗಂಡನ ಮನೆಗೆ, ಹೋಗಿ ಬಾ ಮಗಳೇ ಗಂಡನ ಮನೆಗೆ. ಗಂಡನು ಬೈದರೆ ಅತ್ತೆ ಮಾವ ಸಿಟ್ಟಿಗೆ ಬಂದರೆ, ಗಂಡನು ಬೈದರೆ ಅತ್ತೆ ಮಾವ ಸಿಟ್ಟಿಗೆ ಬಂದರೆ, ಮನನೊಂದು ಕೊಳ್ಳಬೇಡ ನನ್ನ ಮಗಳೇ, ಮನನೊಂದು ಕೊಳ್ಳಬೇಡ ನನ್ನ ಮಗಳೇ, ಕಣ್ಣೀರು ತರದೆ ತಾಳಿಕೊಂಡು ಹೋಗಮ್ಮ, ಕಣ್ಣೀರು ತರದೆ ತಾಳಿಕೊಂಡು ಹೋಗಮ್ಮ. ಹರಸುವೆ ನಿನ್ನನು ನಾವು ಮಗಳೇ, ಹರಸುವೆ ನಿನ್ನನು ನಾವು ಮಗಳೇ. ಹೋಗಿ ಬಾ ಮಗಳೇ ಗಂಡನ ಮನೆಗೆ, ತವರಿನ ತವರಿನ ಹೆಸರನು ತರುವವಳಾಗಮ್ಮ. ಚಾಡಿ ಮಾತು ಕೇಳಿ ಮನಸ್ಸು ನೊಂದುಕೊಳ್ಳಬೇಡಮ್ಮ, ಚಾಡಿ ಮಾತು ಕೇಳಿ ಮನಸ್ಸು ಕೆಡಿಸಿಕೊಳ್ಳಬೇಡಮ್ಮ. ಜೀವನ ಅನ್ನೋದು ಹೂಮುಳ್ಳಿನ ಹಾಸಿಗೆಯಮ್ಮ, ಜೀವನ ಅನ್ನೋದು ಹೂಮುಳ್ಳಿನ ಹಾಸಿಗೆಯಮ್ಮ. ನಗು ನಗುತ್ತ ಬಾಳಮ್ಮ ಗಂಡನ ಮನೆಯಲ್ಲಿ ನೀನು. ನಗು ನಗುತ್ತ ಬಾಳಮ್ಮ ಗಂಡನ ಮನೆಯಲ್ಲಿ ನೀನು. ಹೋಗಿ ಬಾ ಮಗಳೇ, ಹೋಗಿ ಬಾ ಮಗಳೇ ಗಂಡನ ಮನೆಗೆ. ತವರಿನ ಹೆಸರನ್ನು, ತವರಿನ ಹೆಸರನ್ನು ತರುವವಳಾಗಮ್ಮ, ತವರಿನ ಹೆಸರನ್ನು ತರುವವಳಾಗಮ್ಮ. ಗುರು ಹಿರಿಯರನ್ನು ದೇವರಂತೆ ಕಾಣಮ್ಮ, ಗುರು ಹಿರಿಯರನ್ನು ದೇವರಂತೆ ಕಾಣಮ್ಮ. ಮಂದಿಯ ಬಾಯಲ್ಲಿ ಇರು ನೀನು ಮಗಳೇ, ಮಂದಿಯ ಬಾಯಲ್ಲಿ ಇರು ನೀನು ಮಗಳೇ. ಕಣ್ಣಲ್ಲಿ ಇರಬೇಡ ನನ್ನಯ ಮಗಳೇ, ಕಣ್ಣಲ್ಲಿ ಇರಬೇಡ ನನ್ನಯ ಮಗಳೇ. ದೇವತೆಯಂತೆ ಬಾಳಮ್ಮ ನೀನು, ದೇವತೆಯಂತೆ ಬಾಳಮ್ಮ ನೀನು. ಹೋಗಿ ಬಾ ಮಗಳೇ, ಹೋಗಿ ಬಾ ಮಗಳೇ ಗಂಡನ ಮನೆಗೆ, ಗಂಡನ ಮನೆಗೆ. ನಮಸ್ಕಾರ ಬಂಧುಗಳೇ.